ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಗಣೇಶನ ಹಬ್ಬದಲ್ಲಿ ನಮಗೆ ಗೊತ್ತಿಲ್ಲದೇ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಆ ತಪ್ಪುಗಳನ್ನು ಮಾಡಿದ್ದೇ ಆದಲ್ಲಿ ನಾವು ವರ್ಷ ಪೂರ್ತಿಯಾಗಿ ನಾವು ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಬನ್ನಿ, ಅದು ಏನು ಅಂತ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಮೊದಲು ನಮಗೆ ಗಣೇಶ ವಿಘ್ನ ನಿವಾರಕ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ನಮಗೆ ಬುದ್ಧಿವಂತಿಕೆ, ಸಂಪತ್ತು, ಅಭಿವೃದ್ಧಿ, ಇನ್ನು ಹೆಚ್ಚಿನ ಮಟ್ಟದಲ್ಲಿ ಎಲ್ಲ ಕೊಡುವಂಥವನು ನಮಗೆ ಗಣೇಶ ಆಗಿರೋದ್ರಿಂದ ಗಣೇಶನ ವಿಷಯದಲ್ಲಿ, ಅದರಲ್ಲೂ ಈ ಗಣೇಶ ಚತುರ್ಥಿಯಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಲೇಬಾರ್ದು. ಫಸ್ಟ್ ಒನ್ ಏನಪ್ಪಾ ಅಂತಂದ್ರೆ, ಈಗ ಪ್ರತಿಯೊಬ್ಬರು ಕೂಡ ಕೆಲವೊಬ್ಬರು ಮನೇಲಿ ಮಣ್ಣಿನ ಗಣಪತಿ ತರೋ ಪದ್ಧತಿ ಇರೋದ್ರಿಂದ ನೀವು ಅಂಗಡಿಗೆ ಹೋಗಿ ಮಣ್ಣಿನ ಗಣಪತಿನ ತರಬೇಕಾದ್ರೆ ಯಾವುದೇ ಕಾರಣಕ್ಕೂ ಕಾಲಿಗೆ ಚಪ್ಪಲಿಯನ್ನು ಹಾಕಿಕೊಂಡು ಹೋಗಿ ತರೋದಕ್ಕೆ ಹೋಗ್ಬಾರ್ದು. ಈಗ ಫಾರ್ ಎಕ್ಸಾಂಪಲ್, ತುಂಬಾ ದೂರದ ಪ್ಲೇಸಲ್ಲಿ ಹೋಗಿ ನೀವು ಗಣೇಶನ ತೆಗೆದುಕೊಂಡು ಬರಬೇಕು ಅಂತ ಅನ್ಕೊಂಡಿರ್ತೀರಿ. ಅದು ಏನೇ ಆಗಿರ್ಬೋದು, ಆದಷ್ಟು ಕೆಲವೊಂದು ಪದ್ಧತಿಗಳನ್ನ ನಾವು ಅನುಕರಣೆ ಮಾಡಬೇಕಾಗುತ್ತೆ. ಕಾಲಿಗೆ ನಾವು ಚಪ್ಪಲಿಯನ್ನು ಹಾಕೊಳ್ಳೋ ಹಾಗಿಲ್ಲ. ತರಬೇಕಾದ್ರೂ ಅಷ್ಟೇ, ಹಾಗೇನೆ ನಾವು ವಿಸರ್ಜನೆ ಮಾಡೋದಕ್ಕೆ ಹೋಗ್ಬೇಕಾದ್ರೂ ಕೂಡ ಕಾಲಿಗೆ ನಾವು ಚಪ್ಪಲಿಯನ್ನು ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಅದನ್ನು ನಾವು ತಪ್ಪನ್ನು ಮಾಡಬಾರದು. ಹಾಗೇನೆ ನಾವು ಅವತ್ತಿನ ದಿವಸ ನಾವು ಒಂದು ಪ್ರಸಾದ ಅಂತೇಳಿ ತಯಾರಿ ಮಾಡ್ತಾ ಇರ್ತೇವೆ. ಆ ಒಂದು ಪ್ರಸಾದದಲ್ಲಿ ಅಂದ್ರೆ ನಾವು ತಯಾರಿ ಮಾಡುವಂಥ ಆಹಾರದಲ್ಲಿ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಯಾಕೆ ಅಂತಂದ್ರೆ ಈಗ ನಾವು ಚಕ್ಲಿ ಕೋಡ್ಬಳೆಲ್ಲ ಮಾಡ್ತೀವಿ, ಅದಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ. ಅದನ್ನ ನೀವು ಇಂದಿನ ದಿವಸವೇ ಮಾಡಿಟ್ಕೋಬಹುದು. ಹಬ್ಬದ ದಿವಸ ನಾವು ಗಣೇಶನಿಗೆ ಅಂತೇಳಿ ಅನ್ನ, ಸಾಂಬಾರು, ಪಲ್ಯ ಎಲ್ಲವನ್ನು ಮಾಡ್ತಾ ಇರ್ತೇವೆ. ಅದರಲ್ಲಿ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಅದನ್ನ ನಾವೊಂದು ಗಮನಿಸಬೇಕಾದ ಅಂಶ. ಹಾಗೇನೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಗಣೇಶನಿಗೆ ನಾವು ಪೂಜೆ ಮಾಡುವಂತ ಸಮಯದಲ್ಲಿ ಆದಷ್ಟು ಈ ಬ್ಲ್ಯಾಕ್ ಅಂದ್ರೆ ಕಪ್ಪು ಬಣ್ಣ ಮತ್ತೆ ಬ್ಲೂ ಅಂದ್ರೆ ಬ್ಲೂ ಅಂದ್ರೆ ನೀಲಿಯ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಳ್ಳೋದಕ್ಕೆ ಬರೋದಿಲ್ಲ. ಅವತ್ತಿನ ದಿವಸ ನೀವು ಗಣೇಶನ ಅನುಗ್ರಹ ಹೆಚ್ಚಾಗಿ ಪಡಿಬೇಕು ಅಂತಂದ್ರೆ ಗಣೇಶನಿಗೆ ಪ್ರಿಯವಾದ ಬಣ್ಣ ಅಂದ್ರೆ ಕೆಂಪು ಮತ್ತು ಹಳದಿ ಬಟ್ಟೆಯನ್ನು ಹಾಕಿಕೊಂಡು ನೀವು ಅವತ್ತನ್ನು ಪೂಜೆಯನ್ನು ಮಾಡಿದರೆ ತುಂಬಾನೇ ಒಳ್ಳೆಯದು. ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಗಣೇಶನ ಪೂಜೆಯಲ್ಲಿ ನಾವು ಎಲ್ಲಾ ರೀತಿಯ ಪತ್ರೆಗಳನ್ನು ಹಾಕಿ ನಾವು ಒಂದು ಏನಪ್ಪಾ ಅಂದ್ರೆ ಅರ್ಚನೆ ಮಾಡ್ತಾ ಇರ್ತೇವೆ, ಹಾಗೇನೆ ಅಲಂಕಾರ ಮಾಡ್ತಾ ಇರ್ತೇವೆ. ಆದರೆ ಗಣೇಶನಿಗೆ ತುಳಸಿ ಹಾರವನ್ನು ಯಾವುದೇ ಕಾರಣಕ್ಕೂ ಹಾಕೋದಿಕ್ಕೂ ಬರೋದಿಲ್ಲ. ತುಳಸಿ ಪತ್ರೆಯನ್ನು ಸಹ ನೀವು ಇಟ್ಟು ಪೂಜೆಯನ್ನು ಮಾಡೋದಕ್ಕೆ ಹೋಗ್ಬಾರ್ದು. ಆಮೇಲೆ ಗಣೇಶನಿಗೆ ಅವತ್ತಿನ ದಿವಸ ನೀವು ವಿಶೇಷವಾಗಿ ಗಣೇಶ ಪೂಜೆ ಮಾಡುವಂಥ ದಿವಸದಲ್ಲಿ ನೀವು ಮನೆಗೆ ಮಣ್ಣಿನ ಗಣೇಶ ತಂದು ಪೂಜೆ ಮಾಡಿದ್ದ ಆದಲ್ಲಿ ಜೊತೆಯಲ್ಲಿ ಮನೆಯಲ್ಲಿ ಅವತ್ತು ಹಬ್ಬದ ದಿವಸ ನೀವು ನೀವು ಮಾ ನಾವು ಏನಪ್ಪಾ ಅಂದ್ರೆ ಗಣೇಶನ ಇಟ್ಟು ನಾವು ಪೂಜೆ ಮಾಡಿಲ್ಲ, ಆದ್ರೂ ಕೂಡ ನಾವು ಹಸುಗ್ ತಿನ್ನಿಸ್ಬೇಕಂತ ನೀವು ಕೇಳ್ಬೋದು. ಆದ್ರೆ ನಾವು ನೀವು ಗಣೇಶನ ತರ್ಲಿ ಬಿಡ್ಲಿ, ಆದ್ರೂ ಅವತ್ತಿನ ದಿವಸ ವಿಶೇಷವಾಗಿ ಹಬ್ಬದ ದಿವಸ ನೀವು ಹಸುವಿಗೆ ಅವಲಕ್ಕಿ ಮತ್ತು ಬೆಲ್ಲವನ್ನು ತಿನ್ನಿಸೋದ್ರಿಂದ ನಿಮ್ಮ ಕಷ್ಟಗಳನ್ನು ನೀವು ಪರಿಹಾರ ಮಾಡ್ಕೋಬಹುದು. ಗಣೇಶನಿಗೆ ಆದಷ್ಟು ಅವತ್ತಿನ ದಿವಸ ನೀವು ನಿಮ್ಗೆ ಎಕ್ಕದ ಹೂವು ಸಿಕ್ಕರೆ ಅದರಿಂದ ಹಾರವನ್ನು ಮಾಡಿ ಹಾಕಿ, ಆಮೇಲೆ ದತೂರ ಕಾಯಿ ಅಥವಾ ದತೂರ ಹೂವು ಸಿಕ್ಕರೆ ಹೂವನ್ನು ತಂದು ಅರ್ಪಣೆ ಮಾಡಿ, ಆಮೇಲೆ ಮಲ್ಲಿಗೆ ಹೂವು, ಕೆಂಪು ಹೂವು, ಈ ರೀತಿಯಾಗಿ ಹಳದಿ ಸೇವಂತಿಗೆ ಈ ರೀತಿಯಾಗಿ ನೀವು ಅಲಂಕಾರವನ್ನು ಮಾಡಬಹುದು.
ನೋಡಿ, ಗಣೇಶನ ಚತುರ್ಥಿಯಂದು ನಾವು ಆದಷ್ಟು ಚಂದ್ರನನ್ನು ನೋಡಲೇಬಾರದು. ನೋಡಿದ್ದೇ ಆದಲ್ಲಿ ವಿನಾಕಾರಣ ನಮ್ಮ ಮೇಲೆ ಅಪವಾದ ಬರುವ ಸಾಧ್ಯತೆಗಳಿರುತ್ತೆ. ಆದಷ್ಟು ನೀವು ಚಂದ್ರನನ್ನು ನೋಡದೇ ಇರುವುದೇ ಒಳ್ಳೆಯದು. ಅದಾದ ನಂತರ ನೀವು ಮನೆಯಲ್ಲಿ ಮನೇಲಿ ಸಾಮಾನ್ಯವಾಗಿ ಮಾಡೋದಿಲ್ಲ ಹಬ್ಬ ಅಂತೇಳಿ, ಆದರೂ ಕೂಡ ಕೆಲವೊಬ್ರು ಮನೇಲಿ ಆಚರಣೆ ಇರೋದಿಲ್ಲ. ನಾವು ಹೊರಗೆ ತಿನ್ಬೋದಲ್ಲ, ನೀವು ಮನೇಲಿ ಏನಾದರೂ ಮಾಡ್ಕೊಳ್ಳಿ ಅಂತೇಳಿ ಮನೇಲಿ ಕೆಲವೊಬ್ರು ಆ ರೀತಿ ಇರ್ತಾರೆ. ಅಂದರೆ ಮಾಂಸಾಹಾರ ಸೇವನೆ ಮಾಡೋದಾಗ್ಲಿ ಅಥವಾ ಹೊರಗೆ ಹೋಗಿ ಒಂದು ಸ್ಪೈಸಿ ಫುಡ್ ತಿನ್ನೋದಾಗ್ಲಿ ಆ ತಪ್ಪುಗಳನ್ನ ಮಾಡಬಾರ್ದು. ಅವತ್ತಿನ ದಿವಸ ಗಣೇಶ ಚತುರ್ಥಿಯಲ್ಲಿ ನೀವು ಗಣೇಶನ ಪೂಜೆ ಮಾಡ್ತಾ ಇದ್ದೀರಿ ಅಂತಂದರೆ ಬೆಳಗ್ಗೆಯಿಂದ ನೀವು ವಿಸರ್ಜನೆ ಮಾಡೋವರೆಗೂ ಆದಷ್ಟು ಮಡಿಯಿಂದ ನೀವು ಪೂಜೆಯನ್ನು ಮಾಡುವುದು ತುಂಬ ಸೂಕ್ತವಾದದ್ದು. ಹಾಗೆ ಅವತ್ತಿನ ದಿವಸ ಯಾವುದೇ ಕಾರಣಕ್ಕೂ ನೀವು ಸುಳ್ಳನ್ನು ಹೇಳಬಾರ್ದು, ಅಪವಾದನೆ ಮಾಡಬಾರ್ದು, ಇನ್ನೊಬ್ಬರಿಗೆ ನಾವು ನಿಂದನೆ ಮಾಡಬಾರ್ದು, ಹಾಗೆಯೇ ಇನ್ನೊಬ್ಬರ ಮನಸ್ಸಿಗೆ ನೋವನ್ನು ಉಂಟು ಮಾಡಬಾರ್ದು. ಹಾಗೆ ನಿಮ್ಮ ಕೈಯಿಂದ ಅವತ್ತಿಂದ ದಿವಸ ಯಾರಿಗೂ ಕೂಡ ಹಣವನ್ನು ಕೊಡೋದಕ್ಕೆ ಹೋಗಬೇಡಿ. ಗಣೇಶ ಹಬ್ಬದ ದಿವಸನೂ ಅಷ್ಟೇ, ಗೌರಿ ಹಬ್ಬದ ದಿವಸನೂ ಅಷ್ಟೇ, ಯಾರಿಗೂ ಸಹ ಕೊಡೋದಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಗಣಪತಿ ಹಬ್ಬದ ದಿವಸ ಯಾವ ತಪ್ಪುಗಳನ್ನು ಮಾಡಬಾರದು, ಹಾಗೆ ನಾವು ಯಾವ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಳ್ಳಬೇಕು, ಹೀಗೆ ನಾವೇನೆಲ್ಲ ಒಂದು ಪರಿಹಾರವನ್ನು ಮಾಡ್ಕೋಬೋದು ಗಣೇಶನ ವಿಷಯದಲ್ಲಿ ಅಂತೇಳಿ ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ವಿಸರ್ಜನೆ ಬಗ್ಗೆನೂ ಕೂಡ ಆದಷ್ಟು ಬೇಗ ತಿಳಿಸ್ಕೊಡ್ತೇನೆ. ಹಾಗೆ ನಾನಿವತ್ತು ನಿಮಗೆ ಗಣೇಶನ ಪೂಜೆಯಲ್ಲಿ ಮಾಡಬೇಕಾಗಿರುವಂಥ ವಿಷಯ ತಿಳಿಸ್ಕೊಟ್ಟಿರುವಂಥ ವಿಧಾನ ನಿಮಗೆ ಒಂದು ಇಷ್ಟವಾದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.